ಆಸೆ ಇರಬೇಕು, ದುರಾಸೆ ಇರಬಾರ್ದು. ಒಂದು ಬೆಟ್ಟಕ್ಕೆ ಒಂದು ಸಣ್ಣ ಹುಲ್ಲು ಕಟ್ಬಿಟ್ಟು ಎಳಿಯೋಣ. ಅವತ್ತಿನ ಸೀರಿಯಲ್ ಮೇಕಿಂಗಿಗೂ ಇವತ್ತಿನ ಸೀರಿಯಲ್ ಮೇಕಿಂಗಿಗೂ ತುಂಬ ಡಿಫ್ರೆನ್ಸ್ ಇದೆ.
ವ್ಯತ್ಯಾಸ.
ಇಡೀ ಮೈ ತಲೆ ತುಂಬ ಕೂದಲಿಟ್ಕೊಂಡು ನಾನು ಆ್ಯಕ್ಟ್ ಮಾಡಿದ್ದೇನೆ. ಯಾರೋ ಗುಲ್ಬರ್ಗದಲ್ಲೋ ಬಿಜಾಪುರದಲ್ಲೋ ಯಾರೋ ಹುಡುಗ ನೋಡಿ, ನಮ್ಮ ಹುಡುಗ ಈ ಫೋಟೋ ಕಳಿಸಿದ್ದು ನೀವೇ ತಾನೇ ಅಂತ ಕೇಳ್ತಾನೆ. ಇವತ್ತು ಆ ಸೀರಿಯಲ್ ನಾನು ಆ್ಯಕ್ಟ್ ಮಾಡಿದ್ದು ನಿಮ್ಗೆ ನೆನಪಿದ್ಯಾ? umashri ಮೊನ್ನೆ ನೆನೆಸ್ಕೊಳ್ತಾ ಇದ್ರು, ಅದರಲ್ಲಿ ಐಟಮ್ ಡ್ಯಾನ್ಸ್ ಮಾಡಿದ್ದಾರೆ ಅವರು.
ಹೌದು.
ನಮ್ಮ ಕಲಾವಿದರು ಯಾರೇ ಬಂದರು ನಮ್ಮ ಬಿಲ್ವ ಪ್ರಾಜೆಕ್ಟಲ್ಲಿ, ಅಟ್ the same time ನಾವು ಬದುಕಬೇಕಲ್ಲ. ಸ್ಟುಡಿಯೋನಲ್ಲೂ ಇತ್ತು ನೋಡಿ ಈ ಥರ ಎಲ್ಲ ರಾಕ್ ನಮ್ಮ ಸ್ಟುಡಿಯೋನಲ್ಲಿ ಇತ್ತು.
ಹ್ಮ್ ಹೌದು ಹೌದು.
ಆ ಗಣೇಶ ಕೂರಿಸಿರೋ ಜಾಗದಲ್ಲಿ ಎಲ್ಲರೂ ಬಂದು ಆ ಡೋರ್ ನೋಡ್ತಾರೆ.
ಆಲ್ಮೋಸ್ಟ್ ಆರ್ಟಿಸ್ಟ್ ಅದು ಯಾವ ಇದೆ.
ಅದು ಕಬ್ಬಿಣದ ಡೋರು, ಯಾರಿಗೂ ಅನ್ಸೋದೇ ಇಲ್ಲ, ಹೋಗಿ ಮರಣ ಅಂತಾರೆ.
ಸೊ ಒಟ್ಟಿನಲ್ಲಿ ಆಂಬಿಷನ್ಸ್ ಅಂತೂ ತುಂಬಾ ಇದೆ, ಮಾಡಬೇಕು ಅಂತ.
ಅಯ್ಯೋ ತುಂಬ ಇದೆ ಅಂಬಿಷನ್ಸು. ಅಂಬಿಷನ್ಸ್ ಇರಲೇಬೇಕು.
ಹೌದು,
ಮನುಷ್ಯ ಆಸೆ ಇರಬೇಕು, ದುರಾಸೆ ಇರಬಾರ್ದು.
ನಿಜ. ಆಸೆ ಇದ್ರೆ ಮನುಷ್ಯ ಬದುಕ್ತಾನಂತೆ.
ಹೌದು, ಆಸೆ ಆಸೆ ಇರುತ್ತೋ
ಎಲ್ಲಿವರೆಗೂ ಮನುಷ್ಯನಿಗೆ ಆಸೆ, ಹಾ, ಅಲ್ಲಿವರೆಗೂ ಮನುಷ್ಯ ಅದ್ರ ಅದ್ರ ಅದಕ್ಕಾಗಿ ಹೋರಾಟ ಮಾಡ್ತಾನೆ, ಅಲ್ಲಿವರೆಗೂ ಜೀವಂತವಾಗಿರ್ತಾನೆ.
ಹೋರಾಟ ಮಾಡ್ತೀವಿ, ಬದುಕ್ತೀವಿ, ಜೀವಂತ ಆಯ್ತು ಅಲ್ವಾ?
ನಿಜ, ವೆರಿ ಟ್ರೂ.
ಸೊ ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಒಂದು ಬೆಟ್ಟಕ್ಕೆ ಒಂದು ಸಣ್ಣ ಹುಲ್ಲು ಕಟ್ಬಿಟ್ಟು ಎಳಿಯೋಣ, ಬಂದರೆ ಬೆಟ್ಟ, ಹೋದರೆ ಹುಲ್ಲು. ನಮ್ಮ ಪಾರ್ಟ್ನರು ಸಿವಿಲ್ ಇಂಜಿನಿಯರು, ನಮ್ಮ ಬೀಗರು ಸಿವಿಲ್ ಇಂಜಿನಿಯರು ಬರ್ತಾರೆ, ಅದು ಇದು ಗೈಡೆನ್ಸ್ ಕೊಡ್ತಾರೆ.
ಹ್ಮ್
ಬಟ್ ಅಲ್ಟಿಮೇಟು ನನ್ನ ತಲೆಯಲ್ಲಿ ಇರುತ್ತೆ, ಅದೇ ಕೆಲಸನೇ ಮಾಡೋದು.
ಅದೇ ಹಾಗೆ ಎಲ್ಲರದ್ದು ಇನ್ಪುಟ್ಸ್ ತಗೊಳ್ತೀರಿ, ಬಟ್ ಫೈನಲಿ ನಿಮ್ಮ
ಇನ್ಪುಟ್ ತೊಗೊಳ್ತೀನಿ, ನನ್ನ ತಲೆಯಲ್ಲಿ ಏನಿದೆಯೋ ಅವ್ರು ಕರೆಕ್ಷನ್ ಮಾಡು ಅಂದ್ರೂ ಅವ್ರಿಗೆ ಸಮಜಾಯಿಷಿ ಮಾಡಿ ನಾನು ಇದನ್ನೇ ಹಾಕ್ತೀನಿ ಅಂತ ಕೊನೆ ನಾನು ಇದೇ ಈ ಮೆಟೀರಿಯಲ್ ಹಾಕೋದಕ್ಕೆ ಹೋಗ್ತೀನಿ. ಅವ್ರು ಬೆಟರ್ ಚಾಯ್ಸ್ ಅವ್ರು ಕೊಟ್ಟರೆ ನಿಜವಾಗ್ಲೂ ಅವ್ರದ್ದು ಅವ್ರದ್ದು ಇದು ತೊಗೊಳ್ತೀವಿ ನಾವು, ತೊಗೊಂಡೇ ತೊಗೊಳ್ತೀನಿ. ಈಗ ಎಲ್ಲ ನಮಗೆ ಗೊತ್ತಾಗ್ಬಿಟ್ಟಿದೆ, ನಾವು ತಿಳಿದ್ಬಿಟ್ಟಿದ್ದೀವಿ, ನಾವು ಸರ್ವಜ್ಞರಾಗೋಗ್ಬಿಟ್ಟಿದ್ದೀವಿ, ನಮ್ಗೆ ಇನ್ನೇನು ಬೇರೆಯವ್ರು ಹೇಳೋದು ಅಂದರೆ ಅವತ್ತಿಗೆ ನಮ್ಮ ಲೈಫ್ ಎಂಡು.
ಎಂಡ್ ಆಗುತ್ತೆ.
ಆಂಬಿಷನ್ಸ್ ಅನ್ನೋದು ಇರಲೇಬೇಕು. ಗಿಡ ಎಷ್ಟತ್ರ ಬೆಳೀತೋ ಹೇಳೋಕ್ಕಾಗಲ್ಲ, ಯಾವ ಗಿಡ ಗಿಡಕ್ಕಿಂತ ಗಿಡ ದೊಡ್ಡದಿದ್ದೇ ಇರುತ್ತೆ.
ನಿಜ,
ಸೊ ಯಾರು ಏನು ಸಲಹೆ ಕೊಟ್ಟು ತಗೋಬೇಕು. ಸೊ ಈಗಂತೂ ನನಗೆ ಈಗ ಹನ್ನೆರಡು ವರ್ಷ ಆಯಿತು ಸೀರಿಯಲ್ ಮಾಡಿ. ಅವತ್ತಿನ ಸೀರಿಯಲ್ ಮೇಕಿಂಗಿಗೂ ಇವತ್ತಿನ ಸೀರಿಯಲ್ ಮೇಕಿಂಗಿಗೂ ತುಂಬ ಡಿಫ್ರೆನ್ಸ್ ಇದೆ.
ವ್ಯತ್ಯಾಸ ಇದೆ.
ನನಗೆ ಆಶ್ಚರ್ಯ ಆಗುತ್ತೆ. ಸೀರಿಯಲ್ ಹಾಂ ತಂತ್ರಜ್ಞಾನ ಬದಲಾಗಿದೆ, ಮಾಡೋ ಪ್ಯಾಟರ್ನ್ ಬದಲಾಗಿದೆ, ಲೈಟಿಂಗು ಲೈಟಿಂಗ್ ಪ್ಯಾಟರ್ನ್ ಬದಲಾಗಿದೆ.
ತಂತ್ರಜ್ಞಾನ ಬದಲಾಗಿದೆ, ಬದಲಾಗಿದೆ.
ಏನು ಅಂದರೆ ಸಂಭಾವನೆ ಕಡಿಮೆ ಅಷ್ಟೇ, ಅಲ್ಲಿಗೂ ಇಲ್ಲಿಗೂ ಸಂಭಾವನೆ ಡಿಫ್ರೆನ್ಸ್ ಇರುತ್ತೆ.
ಹ್ಮ್
ನನ್ನ ದೃಷ್ಟಿನಲ್ಲಿ ಸೀರಿಯಲ್ ಅನ್ನೋದು, ಸೀರಿಯಲ್ ಎಲ್ಲಿವರೆಗೂ ಬರ್ತಿರುತ್ತೋ ಅಲ್ಲಿವರೆಗೂ ನೆನಪಿರ್ತಾರೆ ಆರ್ಟಿಸ್ಟ್. ಅದಾಗಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮುಗಿದ್ಮೇಲೆ ಆರ್ಟಿಸ್ಟ್ ನೆನಪಿರಲ್ಲ.
ಬಟ್ ಸಿನಿಮಾ ಆಗಲ್ಲ.
ಸಿನಿಮಾ ಹಾಗಲ್ಲ. ನನ್ನ ಪಾಯಿಂಟ್ ನೀವು ಒಪ್ಕೊಳ್ತೀರಾ ಅಂತ ಅನ್ಕೊಳ್ತೀನಿ.
ಅದು ನಾನೇ ಹೇಳಕ್ ಬಂದೆ ಅದಕ್ಕೆ.
Ondu muttina kathe ಇಡೀ ಮೈ ತಲೆ ತುಂಬ ಕೂದಲಿಟ್ಕೊಂಡು ನಾನು ಆ್ಯಕ್ಟ್ ಮಾಡಿದ್ದೇನೆ. ಯಾರೋ ಗುಲ್ಬರ್ಗದಲ್ಲೋ ಬಿಜಾಪುರದಲ್ಲೋ ಯಾರೋ ಹುಡುಗ ನೋಡಿ, ನಮ್ಮ ಹುಡುಗ ಈ ಫೋಟೋ ಕಳಿಸಿದ್ದು ನೀವೇ ತಾನೇ ಅಂತ ಕೇಳ್ತಾನೆ. ಎಷ್ಟು ವರ್ಷ ಆಯಿತು? ಎಂಬತ್ತೈದು ಎಂಬತ್ತೇಳೇನೋ ರಿಲೀಸ್ ಆಯಿತು ಅನ್ಸುತ್ತೆ ಸಿನಿಮಾ.
ನಲ್ವತ್ತು ಅಲ್ಲಿ ಲೆಕ್ಕ ಹಾಕೊಂಡ್ರೆ ನಲ್ವತ್ತು ವರ್ಷ.
ಹಾಂ, ಎಂಬತ್ತೇಳು ಅಂತಂದರೆ ಇದೊಂದು ಇಪ್ಪತ್ತೈದು, ನಲವತ್ತು ವರ್ಷ ಹತ್ತತ್ರ, ಮೂವತ್ತೊಂಬತ್ತು ವರ್ಷ ಮೂವತ್ತೊಂಬತ್ತು ವರ್ಷ ಅಷ್ಟು ಹಿಂದೆ ಮಾಡಿದ ಫೋಟೋ ನಾನು ಟಿ ವಿನಲ್ಲಿ ಬರೋವಾಗ ಟಿ ವಿ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತಾನೆ ಅಂತಂದ್ರೆ, ಅದೇ ಥರ ನಾನು ಸಾಧನೆ ಮತ್ತು ನಾಲ್ಕು ತಂತಿ ಅಂತ ಎರಡು ಸೀರಿಯಲ್ ಮಾಡಿದೆ.
ಅದೇ ನಲ್ವತ್ತು ವರ್ಷ. ಹ್ಮ್ ಹ್ಮ್
ಯಾರು ನಿಮಗೆ ನೆನಪಿದ್ಯಾ?
ಉದಯ ಟಿವಿಯಲ್ಲಿ ನಾಲ್ಕು ತಂತಿ ಅನ್ನೋ ಸೀರಿಯಲ್ ಅಲ್ವಾ?
ಪಾಪ್ಯುಲರ್ ಆಗಿತ್ತಲ್ವಾ, ನೀವು ಗೊತ್ತಲ್ವಾ?
ಹೌದು, ನಾಲ್ಕು ತಂತಿ ಬಿ ಸುರೇಶ್ ಅವರು ಡೈರೆಕ್ಷನ್ ಮಾಡಿದ್ದು.
ಬಿ ಸುರೇಶ್ ಅವ್ರದ್ದು ಆ ಹಾಡು ಎಷ್ಟು ಪಾಪ್ಯುಲರ್ ಆಗಿತ್ತು.
ಹಾಂ, ಎಷ್ಟು ಪಾಪ್ಯುಲರ್ ಆಗಿತ್ತು
ಇವತ್ತು ಆ ಸೀರಿಯಲ್ ನಾನು ಆ್ಯಕ್ಟ್ ಮಾಡಿದ್ದು ನಿಮ್ಗೆ ನೆನಪಿದ್ಯಾ?
ಸೀರಿಯಲ್ ಯಾವತ್ತು ನೀವು ಹೇಳ್ದಂಗೆ.
ಸಿನಿಮಾ ಆಗಲ್ಲ.
ಹ್ಞೂ
Ondu muttina kathe ಇವತ್ತು ನೋಡ್ಬೋದು ನಾವೆಲ್ಲೋದ್ರು, ಹೊಸ ನೀರು ನೋಡ್ಬೋದು ನಾವೆಲ್ಲೋದ್ರು. ಅಮಾನುಷ ಅಂತ ಸಕ್ಸಸ್ ಆಗಿಲ್ಲ ಸಿನಿಮಾ.
ಹ್ಞೂ
ಅದ್ರಲ್ಲಿ ನನ್ನ ಪಾತ್ರ, ನನ್ನ ಕೂದಲು, ನಾನೊಬ್ಬ ಒನ್ ಆಫ್ the ಖಳನಾಯಕನ gang, youngster, angry angry ಮ್ಯಾನ್ನಾಗಿ act ಮಾಡಿದ್ದೀನಿ. umashri ಮೊನ್ನೆ ನೆನೆಸ್ಕೊಳ್ತಾ ಇದ್ರು, ಅಜ್ಜಿ ಪಾತ್ರ ಮಾಡ್ತಾ ಇದ್ದಾರೆ ಅಣ್ಣ ಫ್ರಮ್, ಅದರಲ್ಲಿ ಐಟಮ್ ಡ್ಯಾನ್ಸ್ ಮಾಡಿದ್ದಾರೆ ಅವರು umashri.
ಹ್ಞೂ ಹೌದು. <laughs> ಹ್ಞೂ
ಅವನಾ ಮಾಡಿದ್ದೀನಿ ಅಂತಂದ್ರು. ಅದಕ್ಕೆ ಪ್ರೊಡಕ್ಷನ್ ಮ್ಯಾನೇಜರ್ ಕಮ್ ಆರ್ಟಿಸ್ಟು, ಹೊಸ ನೀರು production manager cum artist, Sankranti production manager cum artist, Nanjundegowda ಮೊದಲೇ ಸಿನಿಮಾ, ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಬನ್ನೇರಿ ಕಾದಂಬರಿ, ಸರಿತಾ ಸರಿತಾ ಲೋಕೇಶ್ ಆ್ಯಕ್ಟ್ ಮಾಡಿದರು.
ಹ್ಞೂ ಹಾಂ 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 ಓಕೆ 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 ಗೊತ್ತಾಯ್ತು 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 ಗೊತ್ತಾಯ್ತು. ಹ್ಞೂ
ಒಳ್ಳೆ ಕತೆ ಬನ್ನೇರಿ ಅಂತ, ಶಾರ್ಟ್ ಸ್ಟೋರಿ.
ಹ್ಞೂ
ಅದನ್ನು ಸಂಕ್ರಾಂತಿ ಅಂತ ಹೆಸರಿಟ್ಟು ನಂಜುಂಡೇಗೌಡ, ಎನ್ ಆರ್ ನಂಜುಂಡೇಗೌಡರ ಮೊದಲನೇ ಸಿನಿಮಾ. ಒಳ್ಳೆ ಅವಾರ್ಡ್ ಬಂತು ಸಿನಿಮಾಗೆ. ಅದರೊಂದು ಸಣ್ಣ ಪಾತ್ರ ಮಾಡಿದ್ದೆ.
ನೀವು ಹೇಳ್ದಂಗೆ ಕರೆಕ್ಟ್, ಅದು ಸೀರಿಯಲ್ಗೆ ಲೈಫ್ ಕಮ್ಮಿ.
ಬಟ್ ಯಾವ್ದಾದ್ರು ಒಂದು ಕೆಲಸ ನನಗಿದೆ ಅಂತಲ್ಲ, ಸಿನಿಮಾ ಅಂತಲ್ಲ, ಇನ್ನೊಂದಲ್ಲ, ಒಂದು ಕೆಲಸ ಅಂತ ಇಟ್ಕೊಂಡು ಅದೊಂದು ಆ ಯಜ್ಞ ಅಂತ ಭಾವಿಸ್ತೀನಿ ನಾನು.
ಹ್ಞೂ
ಆ ಕೆಲಸ ಮುಗಿಸೋವರೆಗೂ ಒಂದು ಸ್ವಲ್ಪ ನಿದ್ದೆನೂ ಬರಲ್ಲ, ಕನಸಲ್ಲೂ ಯೋಚನೆ ಮಾಡ್ತಾ ಇರ್ತೇವೆ.
ಹ್ಞೂ ಹ್ಞೂ
ಈ ಥರ ಪ್ರಾಜೆಕ್ಟ್ಸ್ಗೆ ನನ್ನ ಇನ್ವಾಲ್ವ್ಮೆಂಟ್ ಜಾಸ್ತಿ ಬೇಕು.
ಹ್ಞೂ
because ನನ್ನದೇ ಇರೋದ್ರಿಂದ ನನಗೆ ಅದು ಒಂದು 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 ಸೂಜಿ ಇಟ್ಟರು ಆ ಸೂಜಿ ಹೀಗಿರಬೇಕು, ಈ ಜಾಗದಲ್ಲಿ ಹೀಗೆ ಈ ದಿಕ್ಕಿಗೆ ಇರಬೇಕು ಅಂತ ಅಂದ್ಕೊಂಡಾಗ ಅದು ಹಂಗೆ ಆಗಬೇಕು. ಅದಕ್ಕೆ ತುಂಬ ಸಿಡಿ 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 ಅಂತೀನಿ ನಾನು ಕೆಲವು ಸತಿ, ಏನೂ ಮಾಡೋಕ್ಕಾಗಲ್ಲ ಅದು.
<laughs> ಅದಾಗೆ ಆಗುತ್ತೆ. ನಿಮ್ಮ ಬಿಲ್ವಾ ಪ್ರಾಜೆಕ್ಟು ಯಶಸ್ಸಾಗಲಿ, ಭಾಳ ಖುಷಿ ಆಯಿತು. ಈಗಲೇ ಈ ಹಂತದಲ್ಲಿದೆ, ಬಹುಶಃ ಇದು ಕಂಪ್ಲೀಟ್ ಆದಮೇಲೆ ನೋಡೋಕೆ ಇನ್ನೂ ಚೆನ್ನಾಗಿರುತ್ತೆ. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ, ನಾವು ಕೂಡ ಬರ್ತೀವಿ.
ಖಂಡಿತ ಮಾಡಿ ಬನ್ನಿ ಬನ್ನಿ ಬನ್ನಿ.
ಹಾಂ, ಪ್ಲ್ಯಾನ್ಸು
ನಮ್ಮ ಚಿತ್ರರಂಗ ಮತ್ತು ನಮ್ಮ ಕಲಾವಿದರು ಯಾರೇ ಬಂದರು ನಮ್ಮ ಬಿಲ್ವ ಪ್ರಾಜೆಕ್ಟಲ್ಲಿ ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಅನ್ನೋದು ಅಂತ ಇದ್ದೇ ಇರುತ್ತೆ,
ಡಿಸ್ಕೌಂಟ್ ಓಕೆ, ನಮ್ಮ Daily ಮಾಧ್ಯಮ ಮೂಲಕ ಅದನ್ನ ಹೇಳೋಣ.
ಸ್ಪೆಷಲ್ ಡಿಸ್ಕೌಂಟ್ ಇದ್ದೇ ಇರುತ್ತೆ.
ಓಕೆ,
ಎಲ್ಲರೂ ನನ್ನ ಗೆಳೆಯರು, ಎಲ್ಲರೂ ಅದೇ ರೀತಿ ಟ್ರೀಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಹಾಂ ಹೌದು.
ಸ್ಪೆಷಲ್ ಡಿಸ್ಕೌಂಟ್ ಅಂತ ಅಟ್ the same time ನಾವು ಬದುಕಬೇಕಲ್ಲ, ಇಷ್ಟು investment business ಅಲ್ವಾ?
ಇಲ್ಲ, ಅದು it's a business, ಯಾವುದೇ ಆಗಲಿ.
ಹಾಂ
ಹ್ಞೂ ಆಮೇಲೆ ಯಾವುದೂ ಉಚಿತವಾಗಿ ಸಿಗಬಾರ್ದು ಯಾರಿಗೂ, ವ್ಯಾಲ್ಯೂ ಇರಲ್ಲ.
ಹೌದು, ಅದು ವ್ಯಾಲ್ಯೂ ಇರಲ್ಲ. ನಿಮಗೆ ಮೊದಲು ಸಾರಿ ಹೇಳ್ಬೇಕು ನಾನು, ಕಳೆದ ಸುಮಾರು ಆರು ತಿಂಗಳಿಂದ ನೀವು ಬೆನ್ನು ಬಿದ್ದಿದ್ರಿ ನನಗೆ.
<laughs> ಏನು ತೊಂದರೆ ಇಲ್ಲ,
ಆಮೇಲೆ ಏನು ಅಂತಂದರೆ ಹೊಸ ರೀತಿ ಏನಾದ್ರು ಮಾತಾಡಬೇಕು, ಹೊಸ ಪಾಯಿಂಟ್ಸ್ ಮಾತಾಡಬೇಕು.
ಕರೆಕ್ಟ್.
ನನ್ನ ಬಾಲ್ಯ, ನಿಮ್ಮ ಟ್ರಾವೆಲಿಂಗ್ ಬಗ್ಗೆ ಹೇಳಿ, ಎಷ್ಟು ಸತಿ ಮಾತಾಡೋದು. ಸೊ ಹೊಸ ರೀತಿ, ಹೊಸ ಭಾಗ್ಯ, ಹೊಸ ಕೆಲಸದ ಬಗ್ಗೆ, ಯಾವುದೋ ವ್ಯವಸಾಯದ ಬಗ್ಗೆ. ನಾನು ವ್ಯವಸಾಯ ಮಾಡ್ತಾ ಇರ್ತೀನಿ ಇಲ್ಲಿ ಕುತ್ಕೊಂಡು.
ನಿಜ ನಿಜ, ಇದು ವ್ಯವಸಾಯನೇ, ಇದು ಕೃಷಿನೇ ಹೆಚ್ಚು.
ಹಾಂ, ನಾನು ಪಾತಿ ಮಾಡ್ತೀನಿ, ಕಲ್ಲು ಜೋಡಿಸ್ತೀನಿ.
ಹ್ಞೂ ಹ್ಞೂ
ಆ ಸ್ವಿಮ್ಮಿಂಗ್ ಪೂಲ್ ಹತ್ರ ರಾಕ್ ಗಾರ್ಡನ್ ನೋಡಿದ್ರಲ್ಲ, ಮತ್ತು ಆಗ ಇದು ಫಾಲ್ಸ್ ಹತ್ರ ನೋಡಿದ್ರಲ್ಲ, ಎಲ್ಲ ನಾನು ಮಾಡಿರೋದು.
ಹೌದು. ಹ್ಞೂ
ಒಂದೊಂದು ಕಲ್ಲು ನಾನು ಜೋಡಿಸಿ ಕೈ ಗ್ಲೌಸ್ ಹಾಕ್ಕೊಂಡು ಸಿಮೆಂಟ್ ಬಳಿದು ಅದಕ್ಕೆ ಬ್ರಷ್ ಆಡಿಸಿ, ಅದು ನನಗೆ ನನಗೆ ಭಾಳ ನನಗೆ ನಮ್ಮ ಸ್ಟುಡಿಯೋನಲ್ಲೂ ಇತ್ತು ನೋಡಿ ಈ ಥರ ಎಲ್ಲ ರಾಕ್.
ಹ್ಞೂ ಹ್ಞೂ ಹೌದು ಹೌದು.
ನಮ್ಮ ಸ್ಟುಡಿಯೋನಲ್ಲಿ ಇತ್ತು, ಆ ಗಣೇಶ ಕೂರಿಸಿರೋ ಜಾಗದಲ್ಲಿ ಗಣೇಶಂದು ಎಲ್ಲನೂ.
ಆಲ್ಮೋಸ್ಟ್ ಆರ್ಟಿಸ್ಟಿಕ್ ಒಂದು ಗಣೇಶನ ಇಟ್ಟಿದ್ರಿ.
ಅದು ನನಗೇನೋ ಮೊದಲಿಂದನೂ ಪ್ರೀತಿ ಅದು ರಾಕ್ ಗಾರ್ಡನ್ ಮಾಡಬೇಕು ಅದು.
ಆ್ಯಕ್ಚುಲಿ ಆ ಅಬ್ಬಯ್ಯನಾಡು ಸ್ಟುಡಿಯೋ ಒಳಗಡೆ, ಆ ಡಬ್ಬಿಂಗ್ ಸ್ಟುಡಿಯೋ ಅದ್ರೊಳಗೆ ನಿಮ್ಮ ಸ್ಟುಡಿಯೋ ಒಳಗಡೆ ಬಂದರೆ ಅದೊಂಥರ ಆ ಒಂದು ಪ್ಯಾಸೇಜ್ ಇತ್ತು, ಒಂದು ಬೆಂಚ್.
ಹಾಂ, ಅದರ ರಿಫ್ಲಿಕಾ ಅದರ ರಿಫ್ಲಿಕಾ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ.
ಹ್ಮ್
ಒಂದು ಎತ್ನಿಕ್ಕು ಏನಾಗುತ್ತೆ ಅಂದರೆ, ಈ ಕಾಂಟೆಂಪರರಿ ಡಿಸೈನ್ಸ್ ಎಲ್ಲ ಈಗ ಮಾಡೋದಿನ ಹತ್ತು ವರ್ಷಕ್ಕೆ ಹಳೇದು ಅನ್ಸುತ್ತೆ.
ಹ್ಮ್ ಕರೆಕ್ಟ್,
ಅದನ್ನೇ ನಮ್ಮ ಪ್ರಾಚೀನ ಕಾಲದ್ದು, ಹಳೆ ಕಾಲದ ಬಾಗಿಲು, ಹಳೆ ಕಾಲದ ಡೋರು, ಕಂಬಗಳು, heritage feel, ಎತ್ನಿಕ್ಕು, ಅದು ಯಾವತ್ತೂ ಚೇಂಜ್ ಆಗಲ್ಲ.
heritage feel ಚೇಂಜ್ ಆಗಲ್ಲ. ನೋಡಿ, ನಾವು ಇವಾಗ ಹಳೆಯದನ್ನು ಇಷ್ಟಪಡ್ತೀವಿ ನೋಡಿ, ಆ ಡೋರ್ ನೋಡಿದಾಗ ಅಥವಾ ಇನ್ನೊಂದು ಆ ಪ್ಯಾಟ್ರನ್ಸ್ ನಿಮಗೆ ಅದು ಯಾವ ನಾನು ಆಗಲೇ ನೋಡಿದ್ವಿ ಎಷ್ಟು ವೆಯ್ಟ್ ಇದೆ, ಆ ಲುಕ್ಕು ಎಷ್ಟಿದೆ.
ಹೌದು, ಎಲ್ಲರೂ ಬಂದು ಆ ಡೋರ್ ನೋಡ್ತಾರೆ. ಅದು ಕಬ್ಬಿಣದ ಡೋರು, ಯಾರಿಗೂ ಅನ್ಸೋದೇ ಇಲ್ಲ, ಹೋಗಿ ಮರನ ಅಂತಾರೆ.
ನಾನು ಹಂಗೆ ಅನ್ಕೊಂಡಿದ್ದೆ, ಈಗ ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಗಿದೆ.
ಹಿಂದೆ ಎಲ್ಲ ಪೈಪು, ಹಿಂದೆ ಪ್ಲೇವುಡ್ ಹಾಕಿದ್ದೀನಿ, ಮುಂದೆ ಹಳ್ಳಿ ಮನೆ ಥರ ಡಿಸೈನ್ ಮಾಡಿದ್ದೀನಿ.
ಹ್ಮ್ ಹಾಂ ನೋಡಿ, ಬಟ್ ಅದು
ಬಂದವರೆಲ್ಲ ಮುಟ್ತಾರೆ, ಕಬ್ಬಣ ಇದು ಅಂತಾರೆ.
ಹಾಂ ಬಟ್ ಅದು ಡಿಸೈನ್ ಬಂದ್ಬಿಟ್ಟು ಹೋಲ್ಡ್ ಪ್ಯಾಟ್ರನ್.
ಹೌದು,
ಹಳ್ಳಿ ಮನೆಗಳಲ್ಲಿ ಈ ಥರನೇ ಡೋರ್.
ಕಬ್ಬಣದ ಡೋರು ಅಂತ ಯಾರು ಅನ್ನಲ್ಲ,
ಅನ್ನಲ್ಲ. ನಾನು ಮರದೆ ಅಂತ ಅನ್ಕೊಂಡಿದ್ದು, ನಾನು ಅದನ್ನ ಫೀಲ್ ಮಾಡಲಿಲ್ಲ. ಈ ಡೋರ್ ಹೇಳಿದೆ ಎಷ್ಟು ವೆಯ್ಟ್ ಇದೆ ಅದು ವುಡ್ಡು ಅಂತ.
ಕಬ್ಬಣ ಅದು Heritage feel.
ಹೆರಿಟೇಜ್ ಫೀಲ್ ಇದೆ. ಹಳ್ಳಿ ಮನೆಗಳು ಹೆಂಗೆ ಇರ್ತಿತ್ತು, ದೊಡ್ಡ ದೊಡ್ಡ ಮನೆಗಳು, ತೊಟ್ಲು ಮನೆಗಳಿಗೆಲ್ಲ.
ಹೌದು, ಇಲ್ಲೆಲ್ಲನೂ ಅಷ್ಟೇ, ರೂಮ್ಸ್ಗೆಲ್ಲ ಅದೇ ಥರ ಡೋರ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ರೂಮಲ್ಲೂ ಫಿಲ್ಟರ್ ಪ್ರಾವಿಷನ್ ಮಾಡ್ತಾ ಇದ್ದೀನಿ ವಾಟ್ರಿಗೆ.
ಹ್ಮ್ ಹ್ಮ್ ಹ್ಮ್
ಕುಡಿಯೋ ನೀರು ಕೊಡಬೇಕು ನಾವು. ಅದಕ್ಕೆ ಇಲ್ಲಿಂದ ಇಲ್ಲಿ ಆಮೇಲೆ ಏನು ಅಂದರೆ, ಒಂದು ಬಿಲ್ಡಿಂಗಲ್ಲಿದ್ದರೆ ಸಪ್ಲೈ ಈಸಿ, ದೂರ ದೂರ ಇರೋದ್ರಿಂದ
ಹ್ಮ್ ಸಪ್ಲೈ ಸುಮ್ಮನೆ ಮ್ಯಾನ್ ಪವರ್ ಕೂಡ ವೇಸ್ಟ್ ಆಗುತ್ತೆ,
ಅದಕ್ಕೆ ಮ್ಯಾನ್ ಪವರ್ ವೇಸ್ಟ್ ಆಗುತ್ತೆ, ಟೈಮ್ ಇರಲ್ಲ.
ಟೈಮ್ ಇರಲ್ಲ.
ಅವ್ರು ಹಿಡ್ಕೊಳ್ತಾರೆ, ಕುಡಿತಾರೆ ರೂಮಲ್ಲಿ.
ಬೇಕನ್ನೋರು ಬಾಟಲ್ ತರಿಸ್ಕೋತಾರೆ.
ಬಟ್ ಬೇಕು ಅಂದವ್ರು ಪರ್ಚೇಸ್ ಮಾಡ್ತಾರೆ, ಇರುತ್ತೆ ನಮ್ಮ ಹತ್ರ. ಕಿನ್ಲೆ ಬೇಕಾ, ಬಿಸ್ಲೆರಿ ಬೇಕಾ, ಯಾವ್ದು ಬೇಕಾದ್ರು. ಸೊ ಏನೋ ಒಂದು ಹೊಸದಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಖಂಡಿತ ಬೇಕು.
ಖಂಡಿತ ಖಂಡಿತ.
ಬನ್ನಿ ನಮ್ಮ ಬಿಲ್ವ ರೆಸಾರ್ಟ್ಗೆ. ಹಾಂ,
ಇನ್ನು ಎರಡು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ಅಂದ್ರಿ, ಖಂಡಿತ ಬರ್ತೀವಿ.
ಹೌದು, ಖಂಡಿತ ಖಂಡಿತ ಮಾಡಿ, ಖಂಡಿತ ಮಾಡಿ.
ಆವಾಗ ಒಂದು ವೀಡಿಯೋ ಮಾಡ್ತೀನಿ ಸಪ್ರೇಟಾಗಿ ಹೇಗಿದೆ ಅಂತ ಇನ್ನೊಂದು ವೀಡಿಯೋ ಮಾಡಿ. ನೀವು ನೀವು ನಾವು ಒಟ್ಟಿಗೆ ಚಿತ್ರರಂಗದಲ್ಲಿ ಒಂದು ಸಹಕಾರ ಕೊಟ್ಕೊಂಡು ಬಂದಿದ್ದೀರಿ ನಮಗೆ. ನಾವೆಲ್ಲ ಎಂಬೆಗಾಲ ಇಟ್ಕೊಂಡು ಬಂದವರು. ನಿಮ್ಮ ಅನುಭವದಲ್ಲಿ ನಮಗೆ ನಮ್ಮ ಚಿತ್ರರಂಗಕ್ಕೆ ಎಲ್ಲರೂ, ನಾನು ಬಂದಾಗಿಂದನೂ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹೌದು,
ಹಿರಿಯರು ಆದರೂ ಕೂಡ ನೀವು ನಮ್ಮ ಜೊತೆ ಎಷ್ಟು ಸ್ನೇಹದಿಂದ ಪ್ರೀತಿಯಿಂದ ಮಾತಾಡ್ತೀರಿ. ಹಾಗಾಗಿ ಆ ವಿಶ್ವಾಸದಿಂದ ನಿಮಗೆ ಪದೇ ಪದೇ ತೊಂದರೆ ಕೊಡೋದು ನಾವು ಎಲ್ಲರಿಗೂ ಕೊಡೋಕ್ಕಾಗಲ್ಲ.
ಏ ತೊಂದರೆ ಅಂಥದ್ದು ಇಲ್ಲ. Daily ಮಾಧ್ಯಮ ಅಶೋಕ್ ದಾವಣಗೆರೆ, ನಾನು ಬೆಣ್ಣೆ ದೋಸೆ ಅಂತ ಕರಿತೀನಿ ಅವ್ರನ್ನ ಯಾವಾಗಲೂ. ಯಾಕೆ ಬೆಣ್ಣೆ ದೋಸೆ ದಾವಣಗೆರೆಯಿಂದ ಬಂದಿದ್ದು ಬೆಂಗಳೂರಿಗೆ. ಸೊ ಆ ಥರ ಅವರು ದಾವಣಗೆರೆಯಿಂದ ಬಂದಿದ್ದಾರೆ. ಅವರು ಬೇರೆ ಬೇರೆ ವಾಹಿನಿಗಳಲ್ಲಿದ್ದಾಗ ನನಗೆ ಭಾಳ ಪ್ರೀತಿಯಿಂದ ನಮ್ಮ ಚೇಂಬರ್ಗೆ ಬರೋದಾಗಲಿ ಇನ್ನೊಂದಾಗಲಿ ಯಾವ್ದಾದ್ರು ಇದ್ದಾಗ, ಅಣ್ಣ ಇದಕ್ಕೆ ಇದ್ರ ಬಗ್ಗೆ ನಿಮ್ಗೆ ಏನು ಕಾಮೆಂಟು, ಆ ಒಂದು ಡಿಬೇಟ್ ಇದೆ ಚಾನಲ್ಗೆ ಬನ್ನಿ ಅಂತ ಕರೆಯೋರು. ಈಗ ಅವರೇ ಒಂದು ತೊಂದ ಸ್ವಂತ ಚಾನಲ್ ಮಾಡಿದ್ದಾರೆ, Daily ಮಾಧ್ಯಮ ಅಂತ. ಅವರಿಗೆ ಶುಭವಾಗಲಿ. Daily ಮಾಧ್ಯಮ ಇನ್ನೂ ಹಲವಾರು ನಮ್ಮಂಥವರ ಒಂದು ಸಂದರ್ಶನಗಳನ್ನು ಅವ್ರು ಮಾಡಲಿ. Daily ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಅದು ಬೆಲ್ ಬೆಲ್ ಐಕಾನ್ ಏನೋ ಒಂದಿರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಐಡೆಂಟಿಫಿಕೇಷನ್ ನೋಟಿಫಿಕೇಷನ್ ಬರುತ್ತೆ.